ಹಾಯ್ ಫ್ರೆಂಡ್ಸ್, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ಮತ್ತು ಡ್ಯಾಮ್ನ ಒಳಹರಿವು ಎಷ್ಟು ಇದೆ ಅಂತ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ನೋಡುವುದಾದರೆ ಒಂದು ಸಾವಿರದ ಆರುನೂರ ಮೂವತ್ತೊಂದು ಅಡಿ ಸೊನ್ನೆ ಒಂಬತ್ತು ಇಂಚಿಗೆ ಡ್ಯಾಮ್ನ ನೀರಿನ ಮಟ್ಟ ತಲುಪಿದೆ. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಡ್ಯಾಮ್ನ ನೀರಿನ ಮಟ್ಟ ಸ್ವಲ್ಪ ಇಳಿಕೆ ಆಗಿದೆ, ಏಕೆಂದರೆ ಭಾರೀ ಪ್ರಮಾಣದ ನೀರು ಹೊರಬಿಡಲಾಗುತ್ತಿದೆ. ಇನ್ನು ಡ್ಯಾಮ್ನ ಇವತ್ತಿನ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇವತ್ತು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು ಕ್ಯೂಸೆಕ್ ನೀರು ಒಳಹರಿವು ಬಂದಿದೆ. ಇನ್ನು ಡ್ಯಾಮ್ನ ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಇವತ್ತು ಒಂದು ಲಕ್ಷದ ಐವತ್ತು ಸಾವಿರದ ಏಳುನೂರ ತೊಂಬತ್ತೆಂಟು ಕ್ಯೂಸೆಕ್ ನೀರು ನದಿಗೆ ಹೊರಬಿಡಲಾಗಿದೆ. ಇದರಿಂದ ಬಳ್ಳಾರಿ ಮತ್ತು ಕಂಪ್ಲಿಯ ಮಧ್ಯೆ ಇರುವ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದೆ. ಇನ್ನು ಇವತ್ತು ಡ್ಯಾಮ್ನಲ್ಲಿ ಒಂದು ನೂರ ಮೂವತ್ತ ಮೂರು ಪಾಯಿಂಟ್ ಒಂದು ಒಂದು ಟಿ ಎಂ ಸಿ ನೀರು ಸಂಗ್ರಹವಾಗಿದೆ. ಇನ್ನು ಕಳೆದ ವರ್ಷ ಈ ಟೈಮ್ನಲ್ಲಿ ಡ್ಯಾಮ್ನಲ್ಲಿ ಒಂದು ಸಾವಿರದ ಆರುನೂರ ಹತ್ತೊಂಬತ್ತು ಅಡಿ ನೀರು ಇತ್ತು ಮತ್ತು ಅರವತ್ತೈದು ಟಿ ಎಂ ಸಿ ನೀರು ಸಂಗ್ರಹವಾಗಿತ್ತು. Thanks for watching.